ಮಂಗಳೂರಿನ ಶಕ್ತಿ ನಗರದ ರೆಸಿಡೆನ್ಸಿಯಲ್ ಶಾಲೆ ಮತ್ತು ಶಕ್ತಿ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಕ್ರೀಡೆಯಿಂದ ಪ್ರೋತ್ಸಾಹಿಸುವ ಹಿನ್ನೆಲೆಯಲ್ಲಿ ನೂತನ ಮೇಜರ್ ಧ್ಯಾನ್ಚಂದ್ ಒಳಾಂಗಣ ಕ್ರೀಡಾಂಗಣದ ಸಂಕೀರ್ಣವನ್ನು ದಕ್ಷಿಣ ಕನ್ನಡ ಸಂಸದರಾದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಲೋಕಾರ್ಪಣೆಗೊಳಿಸಿದರು. ಈ ಸಂಕೀರ್ಣವು ಸುಮಾರು 3000 ಚದರ ಅಡಿಯಲ್ಲಿ ನಿರ್ಮಾಣಗೊಂಡಿದ್ದು, ಈ ಒಳಾಂಗಣ ಕ್ರೀಡಾಂಗಣದಲ್ಲಿ shuttle badminton, table tennis, chess, carrom ಹಾಗೂ ಇತರೆ ಕ್ರೀಡೆಗಳು ಒಳಗೊಂಡಿರುತ್ತವೆ. ಸಂಸ್ಥೆಯ ಪ್ರಧಾನ ಸಲಹೆಗಾರ ರಮೇಶ್ ಕೆ, ಸಂಸ್ಥೆಯ ಸಂಸ್ಥಾಪಕರಾದ ಡಾಕ್ಟರ್ ಕೆಸಿ ನಾಯ್ಕ್ ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು.
साज्यं च वर्तिसंयुक्तं वह्निना योजितं मया गृहाणमङ्गलं दीपं त्रैलोक्यतिमिरापहाय धीमहि तन्नो दन्तिः प्रचोदयात्। सनातनधर्मीयाः वयं किमपि कार्यस्य आरम्भतः पूर्वं भगवतस्य प्रार्थनां कुर्मः। तदर्थं
ಎಲ್ರಿಗೂ ನಮಸ್ಕಾರ. ಶಕ್ತಿ ವಿದ್ಯಾಸಂಸ್ಥೆಯ ಒಂದು ವಿಶೇಷವಾದ ಕಾರ್ಯಕ್ರಮ ಇವತ್ತು ಮೇಜರ್ ಧ್ಯಾನ್ ಚಂದ್ ಅವರ ಹೆಸರಿನಲ್ಲಿ ಒಂದು ಒಳಾಂಗಣ ಕ್ರೀಡಾ ಕಾಂಪ್ಲೆಕ್ಸನ್ನು ಉದ್ಘಾಟನೆ ಮಾಡುವಂಥ ಸೌಭಾಗ್ಯವನ್ನು ನನಗೆ ಈ ಸಂಸ್ಥೆಯ ಸ್ಥಾಪಕರಾಗಿರುವಂಥ ಡಾಕ್ಟರ್ ಕೆ.ಸಿ. ನಾಯ್ಕ್ ಅವರು ಒದಗಿಸಿದ್ದಾರೆ. ಮೇಜರ್ ಧ್ಯಾನ್ ಚಂದ್ ಕ್ರೀಡಾಂಗಣವನ್ನು ಉದ್ಘಾಟನೆ ಮಾಡೋದು ನನಗೆ ಅತ್ಯಂತ ಸಂತೋಷವನ್ನು ಕೊಟ್ಟಿದೆ. ಯಾಕೆಂದರೆ ಎರಡು ಕಾರಣಗಳಿಗೆ. ಒಂದು, ನಾನು ಹಾಕಿ ಆಡ್ತಾ ಇದ್ದೆ. ಎರಡನೇದ್ದು, ನಾನು ಸೈನ್ಯದಲ್ಲಿ ಕೆಲಸ ಮಾಡಿದ್ದೆ. ಮೇಜರ್ ಧ್ಯಾನ್ ಚಂದ್ ಒಬ್ಬ ಕ್ರೀಡಾಪಟು ಅಥವಾ ಯಾವುದೇ ಒಂದು ತನ್ನ ಆಸಕ್ತಿಯ ವಿಷಯದಲ್ಲಿ ಹೇಗೆ ಬದುಕಬೇಕು ಅನ್ನುವಂಥದ್ದನ್ನು ತೋರಿಸಿಕೊಟ್ಟಂಥ ಒಬ್ಬ ವ್ಯಕ್ತಿ. ಎಕ್ಸಲೆನ್ಸ್ ಅನ್ನುವ ಪಿನೆಕಲನ್ನು ಯಾರಾದರೂ ಅಚೀವ್ ಮಾಡಿದರೆ ಅದು ಮೇಜರ್ ಧ್ಯಾನ್ ಚಂದ್. ಜೀವನದಲ್ಲಿ ನಮ್ಮ ಗುರಿ ಸದಾ ಯಾವ ವಿಷಯವನ್ನು ಆಯ್ಕೆ ಮಾಡ್ಕೊಳ್ತೇವ, ಯಾವ ಕ್ಷೇತ್ರವನ್ನು ಆಯ್ಕೆ ಮಾಡ್ಕೊಳ್ತೇವ, ನಾವು ಆಯ್ಕೆ ಮಾಡ್ಕೊಳ್ಳೋದು ಇನ್ನೊಬ್ಬರು ಹೇಳಿದ್ದನ್ನಲ್ಲ. ಆಯ್ಕೆ ಮಾಡಿಕೊಂಡ ಕ್ಷೇತ್ರದಲ್ಲಿ we should strive to achieve excellence. ಅಂಥ ಎಕ್ಸಲೆನ್ಸ್ಗೆ ಯಾರಾದರೂ ಒಬ್ಬರು ಮಾದರಿ ಅಂತ ಇದ್ದರೆ ಅದು ಮೇಜರ್ ಧ್ಯಾನ್ ಚಂದ್ ಅನ್ನುವಂಥದ್ದನ್ನು ಹೇಳ್ತಾ ಇದ್ದೇನೆ.